ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಉತ್ತರ ಪ್ರದೇಶದ ಫೂಲ್ಪುರದಲ್ಲಿ ಅಖಿಲೇಶ್ ಯಾದವ್ ಮತ್ತು ರಾಹುಲ್ ಗಾಂಧಿ ನಡೆಸಿದಂಥ ರ್ಯಾಲಿ ಇದೆಯಲ್ಲ, ಅಲ್ಲಿ ತಳ್ಳಾಟ, ನೂಕಾಟ, ಸ್ಟ್ಯಾಂಪೇಡು, ಕಾಲು ತುಳಿತ, ಏನಿದು? ಈ ರೀತಿಯಾಗಿ ಇವರಿಗೆ ವರ್ಚಸ್ಸಿದೆಯಾ? ಈ ರೀತಿ ಜನ ಸೇರ್ತಾ ಇದ್ದಾರಾ? ಹಾಗಾದ್ರೆ ನರೇಂದ್ರ ಮೋದಿ ಅವ್ರಿಗೆ ಭಾಳ ದೊಡ್ಡದಾದಂಥ ವಿಘ್ನ ಆಗಲಿದೆಯಾ? ಇದು ಭಾಳ ಹಿನ್ ಹಿನ್ನಡೆ ಆಗಲಿದೆಯಾ? ಆ ರೀತಿ ಎಲ್ಲರೂ ಆಲೋಚನೆ ಮಾಡ್ತಾ ಇದ್ದಾರೆ. ಮಜಾ ನೋಡ್ರಿ, ಫೂಲ್ಪುರ್ ಮುಂಚಿನ ಮಾಜಿ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ಲೋಕಸಭಾ ಕ್ಷೇತ್ರ ಆಗಿದ್ದಂಥದ್ದು. ಅಲ್ಲಿ ರ್ಯಾಲಿ ಯಾರ್ದು? ಅಖಿಲೇಶ್ ಯಾದವ್ದು, ಯಾಕೆಂದ್ರೆ ಸಮಾಜವಾದಿ ಪಕ್ಷದ ಅಭ್ಯರ್ಥಿ. ಜೊತೆಗೆ ಹೋದವರು ಯಾರು? ರಾಹುಲ್ ಗಾಂಧಿ. ತನ್ನ ವರ್ಚಸ್ಸನ್ನು ತೋರಿಸಲಿಕ್ಕೆ ಅಖಿಲೇಶ್ ಯಾದವ್ ಸ್ವತಃ ರಾಹುಲ್ ಗಾಂಧಿನ ಕರ್ಕೊಂಡು ಹೋಗ್ತಾರೆ ಫೂಲ್ಪುರ್ಗೆ. ಹೋಗ್ತಾರೆ. ಹೋದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಕಾಂಗ್ರೆಸ್ ಮತ್ತು ಸಮಾಜವಾದಿ ಪಕ್ಷದ ಕಾರ್ಯಕರ್ತರ ಮಧ್ಯೆ ಇದ್ದಕ್ಕಿದ್ದ ಹಾಗೆ ಸಂಘರ್ಷ ಶುರುವಾಗತ್ತೆ. ಅವ್ರ ಮೇಲೆ ಇವ್ರು ತಳ್ಳಾಟ ಮಾಡ್ತಾರೆ, ಇವ್ರ ಮೇಲೆ ಅವ್ರು ಹೊಡೆಯಕ್ಕೆ ಹೋಗ್ತಾರೆ. ಜನ ಇದ್ದಂಥ ಬ್ಯಾರಿಕೇಡನ್ನು ತಳ್ತಾರೆ, ತಳ್ಳಿ ವೇದಿಕೆಯನ್ನು ಹತ್ತಾರೆ. ವೇದ ವೇದಿಕೆ ಮೇಲೆ ಆ ಕಡೆ ಅಖಿಲೇಶ್ ಯಾದವ್ ಇರ್ತಾರೆ, ಈ ಕಡೆ ರಾಹುಲ್ ಗಾಂಧಿ ಇರ್ತಾರೆ. ಅಖಿಲೇಶ್ ಯಾದವ್ ಇನ್ನಿಲ್ಲದ ಹಾಗೆ ಕೂಗ್ಕತ್ತಾರೆ, ದಯವಿಟ್ಟು ವೇದಿಕೆಯಿಂದ ಕೆಳಗಿರಿ, ನೀಚೆ ಉತ್ರು ನೀಚೆ ಉತ್ರು ನೀಚೆ ಉತ್ರು ಅಂತ ಹದಿನೈದು ನಿಮಿಷ ರಿಕ್ವೆಸ್ಟ್ ಮಾಡ್ತಾರೆ. ಇವರ ಯಾವ ಕಾರ್ಯಕರ್ತರು ಇವರ ಮಾತು ಕೇಳುವ ಸ್ಥಿತಿಯಲ್ಲಿ ಇರೋದಿಲ್ಲ. ಕಿರಿಚಾಡ್ಲಿಕ್ಕೆ ಶುರು ಮಾಡ್ತಾರೆ, ಒಬ್ರಿಗೊಬ್ರು ಹೊಡೆದಾಡ್ತಾರೆ, ಜನಜಂಗುಳಿ ಆಗ್ತದೆ. ಅದಾದ ಮೇಲೆ ವಿಧಿ ಇಲ್ಲದೆ ನಿರ್ವಾಹವಿಲ್ಲದೆ ಅಖಿಲೇಶ್ ಯಾದವ್ ಹೇಳದೆ ಕೇಳದೆ ಸ್ಟೇಜಿನಿಂದ ಕೆಳಗಿಳಿದು ಓಡ್ ಹೋಗ್ತಾರೆ. ಯಾವಾಗ ಇವರೇ ಓಡ್ ಹೋದ್ರೂ ಅವರಿಂದ ರಾಹುಲ್ ಗಾಂಧಿ ಓಡ್ ಹೋಗ್ಬಿಡ್ತಾರೆ. ಆದರೆ ಇವತ್ತು ಸುದ್ದಿ ಆಗಿರೋದು ಹೇಗಿದೆ ಅಂದರೆ, ಭಾನುವಾರ ದಿವಸ ರ್ಯಾಲಿಯಲ್ಲಿ ಅಖಿಲೇಶ್ ಯಾದವ್ಗೆ ಇನ್ನಿಲ್ಲದ ಹಾಗೆ ಜನ ಸೇರಿದ್ರು, ಜನಜಂಗುಳಿ ಸೇರಿತ್ತು, ತುಳ್ ತಳ್ಳಾಟ ನೂಕಾಟ ಆಗೋಯ್ತು ಅಂತ. ಅಲ್ಲ ರೀ, ಈ ದೇಶದಲ್ಲಿ ನರೇಂದ್ರ ಮೋದಿ ಅಂತ ಒಬ್ರು ಇದ್ದಾರೆ ಪ್ರಧಾನಮಂತ್ರಿಯಾಗಿ. ಅವ್ರಿಗೆ ಸೇರಿರುವಷ್ಟು ಜನ ಈ ಅಖಿಲೇಶ್ ಯಾದವ್ಗೆ ಸೇರಿರ್ತಾರ? ದಯವಿಟ್ಟು ನನಗೆ ಹೇಳಬೇಕು. ಇದರ ನೂರು ಪಟ್ಟು ಸಾವಿರ ಪಟ್ಟು ಜನ ಸೇರ್ತಾರೆ. ಎಲ್ಲರೂ ನಿಷ್ಠರಾಗಿರುವಂಥವ್ರು ಮತ್ತು ನಿಜವಾಗಲೂ ನರೇಂದ್ರ ಮೋದಿಯನ್ನು ನೋಡಬೇಕು ಅಂತ ಬಂದವರು, ಅವರ ಭಾಷಣವನ್ನು ಕೇಳಬೇಕು ಅಂತ ಬಂದಂಥವ್ರು, ಪುಳಕಗೊಳ್ಳಬೇಕು ಅಂತ ಬಂದವರು, ರೋಮಾಂಚನ ಆಗಬೇಕು ಅಂತ ಬಂದವರು, ಮನಸ್ಸಾರೆ ಬಂದಂಥ ಜನ ಇರ್ತಾರೆ. ಅವರು ಅಂತಹ ಜನಜಂಗುಳಿಯಲ್ಲೂ ಕೂಡ ತಮ್ಮ ಶಿಸ್ತನ್ನು ಮೇಂಟೈನ್ ಮಾಡ್ತಾರೆ ಮತ್ತು ಅವರ ಉದ್ದೇಶ ಏನಿದ್ರು ನರೇಂದ್ರ ಮೋದಿ ಅವರನ್ನು ನೋಡಬೇಕು ಅನ್ನೋದಾಗಿರುತ್ತೆ ವಿನಃ ಈ ರೀತಿ ತಳ್ಳಾಟ ನೂಕಾಟ ಮಾಡಿ ಸ್ಟೇಜ್ ಹತ್ತಬೇಕು ಅಂತ ಯಾರಿಗೂ ಇರೋದಿಲ್ಲ. ಇಡೀ ದೇಶಾದ್ಯಂತ ನೂರಾರು ರ್ಯಾಲಿಗಳನ್ನು ನರೇಂದ್ರ ಮೋದಿ ಮಾಡಿದ್ದಾರೆ, ಒಂದಲ್ಲ ಎರಡಲ್ಲ. ಒಂದೇ ಒಂದು ರ್ಯಾಲಿಯಲ್ಲಿ ತಳ್ಳಾಟ ನೂಕಾಟ ಆಗಿರೋದು ನಂಗೆ ದಯವಿಟ್ಟು ನೀವು ಹೇಳಿ. ಯಾಕಾಗಿಲ್ಲ? ಯಾಕಾಗಿಲ್ಲ ಅಂದರೆ ಅಲ್ಲಿ ಬಂದಿರುವಂಥವ್ರು ನಿಷ್ಠರಾದಂಥ ಜನ. ಇಲ್ಲಿ ಯಾಕೆ ಹಾಗಾಗಿದೆ? ಯಾಕೆಂದರೆ AkhileshYadav ಅವರ ಸಮಾಜವಾದಿ ಪಕ್ಷ ರೌಡಿಸಮ್ಗೆ ಹೆಸರಾಗಿದ್ದು, ಗೂಂಡಾಗಿರಿಗೆ ಹೆಸರಾಗಿದ್ದು ಮತ್ತು ಸಾಧ್ಯವಾದಷ್ಟು ಅರಾಜಕತೆಯನ್ನು ಸೃಷ್ಟಿ ಮಾಡುವಂಥ ಮನಸ್ಥಿತಿ ಇರುವಂಥ ಜನರಿಂದ ಸೇರಿರುವಂಥದ್ದು.
ನರೇಂದ್ರ ಮೋದಿ ಅವರ ಭಾಷಣಕ್ಕೆ ಬಿರಿಯಾನಿ ಪ್ಯಾಕೆಟ್ ಕೊಟ್ಟು ಯಾರನ್ನೂ ಕರ್ಕೊಂಬರೋದಿಲ್ಲ, ಸಾರಾಯಿ ಪ್ಯಾಕೆಟ್ ಕೊಟ್ಟು ಯಾರನ್ನೂ ಕರ್ಕೊಂಬರೋದಿಲ್ಲ, ಐದೈದು ನೂರು ರೂಪಾಯಿ ಹಂಚಿ ಯಾರನ್ನೂ ಬಸ್ ಕೊಟ್ಟು ಕರ್ಕೊಂಬರೋದಿಲ್ಲ. ಜನ ತಾವಾಗಿಯೇ ಸ್ವಯಂ ಪ್ರೇರಣೆಯಿಂದ ಬರುವಂಥದ್ದು. ಆ ರೀತಿ ಬರುವಂಥ ಒಂದೇ ಒಂದು ಜಾಗದಲ್ಲಿ ತಳ್ಳಾಟ ನೂಕಾಟ ಆಗೋದಿಲ್ಲ. ಇಲ್ಲಿ ಅಖಿಲೇಶ್ ಯಾದವ್ಗೆ ನೂಕಾಟ ಆಗತ್ತೆ ಅಂದರೆ ಅಲ್ಲಿಗೆ ಇವರ ಸ್ಥಿತಿ ಹೇಗಿದೆ ಅಂತ ನೀವು ಆಲೋಚನೆ ಮಾಡಿ. ಏನಾಗಿದೆ, ಉತ್ತರ ಪ್ರದೇಶದಲ್ಲಿ ಒಟ್ಟು ಎಂಬತ್ತು ಸೀಟುಗಳು, ಹದಿನೇಳು ಸೀಟುಗಳನ್ನು ಈಗಾಗಲೇ ಕಾಂಗ್ರೆಸ್ ಪಕ್ಷಕ್ಕೆ ಕೊಡಲಾಗಿದೆ. ಹದಿನೇಳರಲ್ಲಿ ಒಂದೂ ಬರಲಾರದಂಥ ಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಫಲಿತಾಂಶ ಬಂದ ಮೇಲೆ ನನಗೆ ಹೇಳಿ, RahulGandhi ಗೆಲ್ತಾರೆ ಅಂತ ಎಲ್ಲ ಪರಿಭಾವಿಸಿದ್ದಾರೆ. ಅದು ಗೆಲ್ಲುವ ಸಾಧ್ಯತೆ ತೀರ ಕಮ್ಮಿ ಇದೆ ಅಂತ ನನಗನ್ನಿಸ್ತಾ ಇದೆ. ಸ್ವತಃ ನಾನು ಅಲ್ಲಿ ಓಡಾಡಿ ಬಂದಿರುವುದರಿಂದ ಹೇಳ್ತಾ ಇರುವಂಥ ಮಾತು. ಇನ್ನು ಉಳಿದ ಅರವತ್ತ್ಮೂರು ಸೀಟುಗಳ ಏನು ಇದಾವಲ್ಲ ಅಖಿಲೇಶ್ ಯಾದವ್ ಅವ್ರದ್ದು, ಅವರ ಹಿಸ್ಟರಿಯನ್ನು ನೋಡಿದರೆ ಕಳೆದ ಬಾರಿ ಐದು ಸ್ಥಾನಗಳನ್ನು ಮಾತ್ರ ಗೆದ್ದಿರೋದು. ಈ ಬಾರಿ ಅವರ ಪ್ರಭಾವಳಿ ಹೇಗಿದೆ ಅಂದರೆ ಸ್ವತಃ ಅವರ ಕುಟುಂಬಸ್ಥರೇ ಎಲ್ಲರೂ ಸೋಲ್ತಾ ಇದ್ದಾರೆ, ಎಲ್ಲರೂ ಚುನಾವಣೆ ನಿಂತಿದ್ದಾರೆ. ಅದರಲ್ಲಿ ಸ್ವತಃ ಇವರ ಪತ್ನಿ ನಿಂತಿದ್ದಾರೆ, ಈತ ನಿಂತಿದ್ದಾರೆ, ಅಖಿಲೇಶ್ ಯಾದವ್ ನಿಂತಿದ್ದಾರೆ ಕನೌಜ್ನಲ್ಲಿ. ಅಖಿಲೇಶ್ ಯಾದವ್ ಒಂದು ವೇಳೆ ಗೆದ್ದರೂ ಗೆಲ್ಲಬಹುದು, ಉಳಿದವ್ರು ಗೆಲ್ಲಲಿಕ್ಕೆ ಯಾರೂ ಸಾಧ್ಯವಿಲ್ಲ ಅನ್ನುವಂಥ ಸ್ಥಿತಿ ಇದೆ. ಆದರೆ ಭಾರತ ದೇಶದ ಎಡಚರರು, ಭಾರತ ದೇಶದಲ್ಲಿರುವಂಥ ಮಾರಿಕೊಂಡಿರುವಂಥ ಪತ್ರಕರ್ತರು ಹೇಗೆ ಸೃಷ್ಟಿ ಮಾಡಿದ್ದಾರೆ ಅಂದರೆ ನರೇಂದ್ರ ಮೋದಿ ಅವರಿಗೆ ಸಂಪೂರ್ಣ ಹಿನ್ನಡೆ ಆಗ್ತಾ ಇದೆ. ಅಖಿಲೇಶ್ ಯಾದವ್ ಇಡೀ ಉತ್ತರ ಪ್ರದೇಶದಲ್ಲಿ ಇನ್ನಿಲ್ಲದ ಹಾಗೆ ಬಿಜಂಗೈತಾ ಇದ್ದಾರೆ. ನರೇಂದ್ರ ಮೋದಿ ಅವರಿಗೆ ಸಂಪೂರ್ಣ ಹಿನ್ನಡೆ ಆಗ್ತಾ ಇದೆ. ಅಖಿಲೇಶ್ ಯಾದವ್ ಇಡೀ ಉತ್ತರ ಪ್ರದೇಶದಲ್ಲಿ ಇನ್ನಿಲ್ಲದ ಹಾಗೆ ಬಿಜಂಗೈತಾ ಇದ್ದಾರೆ, ವಿಜಯ ವಿಜಯವನ್ನು ಹಾಸಲು ಮಾಡ್ತಾ ಇದ್ದಾರೆ, ಜೈತ್ರ ಯಾತ್ರೆ ನಡೆಸ್ತಾ ಇದ್ದಾರೆ ಅನ್ನೋ ಹಾಗೆ ಬಿಂಬಿಸುತ್ತಾ ಇದ್ದಾರೆ. ಇದು ಉತ್ತರ ಪ್ರದೇಶ ಕತೆ. ಆ ಕಡೆ ಪಶ್ಚಿಮ ಬಂಗಾಳದ ಹೇಳ್ಬಿಡ್ತೀನಿ ಅಂದರೆ ಒಟ್ಟು ಚಿತ್ರಣ ಬಂದರೆ ನಿಮ್ಗೆ ಈ ರೀತಿಯ ಫಲಿತಾಂಶ ಏನಿರ್ತೀವಿ ಬಾರಿ ಅಂತ ಗೊತ್ತಾಗುತ್ತೆ. ಅಲ್ಲಿ ಒಬ್ಬ ಸೆಡ್ ಹೊಡೆದಂಥ ಮನುಷ್ಯ ಇದ್ದಾನೆ ಮಮತಾ ಬೇಗಮ್ಗೆ. ಯಾರು ಅಂತ ನಿಮ್ಗೆ ಹೇಳಬೇಕಾಗಿಲ್ಲ, AdhirRanjanChowdhary. ಯಾವಾಗ ಯಾವಾಗ ಇವರು ಇಂಡಿಯಾ ಅಲಯನ್ಸ್ನ ಸಭೆ ಮಾಡ್ತಾ ಇದ್ರು ಅಲ್ಲಿ ಹೋಗಿ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬೇಗಂ ವಿರುದ್ಧ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದ ಈ ಮನುಷ್ಯ. ಮೊನ್ನೆ ಅದೇ ರೀತಿ ಹೇಳ್ತಾನೆ, ನಮ್ಮ ಪಕ್ಷ ಏನಾದರೂ ಉಳಿಗಾಲ ಇರಬೇಕು ಅಂದರೆ, ಈತ ಬಹರಾಂಪುರ್ ಕ್ಷೇತ್ರದಲ್ಲಿ ನಿಂತಿದ್ದಾರೆ ಅಲ್ಲಿ ಪಶ್ಚಿಮ ಬಂಗಾಳದಲ್ಲಿ, ತುಂಬ ಅಡ್ವಾನ್ಸ್ ಸ್ಟೇಜಲ್ಲಿ ಇದ್ದಾರೆ, ಗೆಲ್ಲುವ ಸಾಧ್ಯತೆಯೂ ತುಂಬ ಇದೆ. ಈತ ಮಮತಾ ಬೇಗಂನ ಇನ್ನಿಲ್ಲದ ಹಾಗೆ ವಾಚಾಮ ಗೋಚರವಾಗಿ ನಿಲ್ಲಿಸ್ತಾನೆ. ನೀವು ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆಯಲ್ಲಿ ನೀವು ಸ್ಪರ್ಧಿಯಾದರೆ ನೀವು ಅಲ್ಲಿರುವಂಥ ಆಡಳಿತ ಪಕ್ಷವನ್ನು ಟೀಕಿಸಲೇಬೇಕು. ಏಕೆಂದರೆ ಅಲ್ಲಿಯ ಸ್ಥಿತಿ ಆಗಿದೆ, ಅಲ್ಲಿ ಲಾ ಆ್ಯಂಡ್ ಆರ್ಡರ್ ಇಲ್ಲ, ಅಲ್ಲಿ ಭ್ರಷ್ಟಾಚಾರ ಚರ್ಮ ಪಂಥದಲ್ಲಿದೆ, ಅಲ್ಲಿ ಯಾವುದೇ ರೀತಿಯಾದಂಥ ಕಾನೂನು ಸುವ್ಯವಸ್ಥೆ ಇಲ್ಲ. ಹಾಗಿರುವಂಥ ನಾಡಿನಲ್ಲಿ ಅಲ್ಲಿಯ ಸರ್ಕಾರವನ್ನು ಬೈಲಾರದೆ ಅಲ್ಲಿರುವಂಥ ಅಭ್ಯರ್ಥಿ ಬೇರೆ ಏನು ಮಾಡ್ಲಿಕ್ಕೆ ಸಾಧ್ಯ? ಆತ ವಾಚಾಮ ಗೋಚರವಾಗಿ ನಿಲ್ಲಿಸ್ತಾನೆ. ಮಮತಾ ಬೇಗಂನೇನಾದರೂ ನಂಬಿದರೆ ಇಡೀ ಪಶ್ಚಿಮ ಬಂಗಾಳ ಹಾಳಾಗಿ ಹೋಗ್ಬಿಡುತ್ತೆ ಅಂತ ಭಾಷಣ ಮಾಡ್ತಾನೆ. ಹಾಗೆ ಭಾಷಣ ಮಾಡಿದ ತಕ್ಷಣ ಇಲ್ಲಿ ಮಲ್ಲಿಕಾರ್ಜುನ ಮುತ್ಯ ಕೂತಿರ್ತಾರೆ. ಮಲ್ಲಿಕಾರ್ಜುನ ಮುತ್ಯ ಹೇಳ್ತಾರೆ, ತನ್ನ ಎಲ್ಲೆಯನ್ನು ಮೀರ್ತಾ ಇದ್ದಾರೆ AdhirRanjanChowdhary, ಈತನನ್ನು ನಾವು, ಈತ ಯಾರು AdhirRanjanChowdhary ನಮಗೆ ಗೊತ್ತಿಲ್ಲ, ಈತನ ನಾವು ಲೆಕ್ಕಕ್ಕೆ ಹಿಡ್ದಿಲ್ಲ ಅಂತಾರೆ. ಯಾವ ವ್ಯಕ್ತಿಯ ಅಪೋಸಿಷನ್ ಪಾರ್ಟಿ ಲೀಡರ್ ಆಗಿದ್ದಾನೋ, ಸಂಸತ್ತಿನಲ್ಲಿ ಈತ ಲೀಡರು, ಕಾಂಗ್ರೆಸ್ ಪಕ್ಷದ ಲೀಡರು, ಈತನನ್ನು ಇವು ಈತ ಯಾವ ಅದಿರೋ ಯಾವ ಅದಿರೋ ನನಗೆ ಗೊತ್ತಿಲ್ಲ ಅಂತ ಹೈದರಾಬಾದಿ ಉರ್ದುನಲ್ಲಿ ಹೇಳ್ತಾರೆ. ರಾಹುಲ್ ಗಾಂಧಿ ಹೇಳ್ತಾರೆ, ಈತ ಬೇಕಾದ್ರೆ ಇರಲಿ, ಬೇಡಾದ್ರೆ ಹೋಗಲಿ ಅಂತಾರೆ. ಉದ್ದೇಶ ಏನು ಅಂತ ಕೇಳಬೇಕು. ಯಾಕೆ ಈ AdhirRanjanChowdhary ವಿರುದ್ಧ ಹೀಗೆ ಮಾತಾಡ್ತಾರೆ ರಾಹುಲ್ ಗಾಂಧಿ? ರಾಹುಲ್ ಗಾಂಧಿ ಒಂದು ಭ್ರಮೆ ಇದೆ. ಏನು ಭ್ರಮೆ ಇದೆ? ಈ ಬಾರಿ ಎಲ್ಲ ಇಂಡಿಯಾ ಅಲಯನ್ಸ್ನವರು ಎಲ್ಲ ಕಡೆಯವರು ಸೇರಿದರೆ ಎರಡು ನೂರ ಎಪ್ಪತ್ತೆರಡು ಸೀಟ್ಗಳು ಬರ್ತವೆ. ಎರಡು ನೂರ ಎಪ್ಪತ್ತೆರಡು ಸೀಟ್ ಬಂದಾಗ ನಮ್ಮ ಮಮತಾ ಬೇಗಂ ಅವರು ಸಹಾಯ ಬೇಕಾಗತ್ತೆ, ಅವರು ಬಾಹ್ಯವಾಗಿ ಸಪೋರ್ಟ್ ಮಾಡ್ತೀನಿ ಅಂತ ಈಗಾಗಲೇ ಹೇಳ್ಕೊಂಡಿದ್ದಾರೆ. ಅವ್ರು ನೋಡಿ, ಸರ್ಕಾರದ ಭಾಗವಾಗ್ತೀನಿ ಅಂತ ಮಮತಾ ಬೇಗಂ ಹೇಳಿಲ್ಲ. ನೋಡಿ, ಅಟಲ್ ಬಿಹಾರಿ ವಾಜಪೇಯಿ ಸ ಕೇಂದ್ರ ಸಚಿವೆ ಆದಂಥವಳು, ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವೆ ಆದಂಥವಳು, ಎರಡೂ ಸ ಸರ್ಕಾರದಲ್ಲಿ ಸಚಿವೆ ಆದವರು. ಈ ಬಾರಿ ನಾನು ಹೊರಗಡೆಯಿಂದ ನಿಮಗೆ ಸಹಾಯ ಮಾಡ್ತೀನಿ, ಹೊರಗಡೆಯಿಂದ ಬಾಹ್ಯ ಬೆಂಬಲವನ್ನು ಕೊಡ್ತೀನಿ. ಬಾಹ್ಯ ಬೆಂಬಲ ಯಾಕೆ ಕೊಡ್ತೀನಿ ಅಂತಾರೆ? ಗೆಲ್ಲಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಗೆಲ್ತಾರೆ ಅಂತ ಗೊತ್ತಿದ್ರೆ ಇಂಡಿಯಾ ಅಲಯನ್ಸು ನಾನು ಸರ್ಕಾರದ ಭಾಗವಾಗ್ತೀನಿ ಅಂತ ಹೇಳಿರೋರು, ಅಥವಾ ಪ್ರಧಾನಮಂತ್ರಿ ಅಭ್ಯರ್ಥಿ ನಾನೇ ಅಂತ ಹೇಳಿರೋರು. ಪ್ರಾರಂಭದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರ ಚುನಾವಣೆಯ ಫಲಿತಾಂಶ ಬಂದ ಸಂದರ್ಭದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಈ ದೇಶದಲ್ಲಿ ನರೇಂದ್ರ ಮೋದಿ ಅವರ ಎದುರುಗಡೆ ಪ್ರತಿಸ್ಪರ್ಧಿ ಯಾರಾದರೂ ಆಗಬಹುದಾಗಿದ್ರೆ ಅದು ನಾನೇ ನಾನೇ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಬೀಗಿದಂಥ ಬೇಗಮೀಕೆ. ಈಗ ಹೊರಗಡೆಯಿಂದ ಸಪೋರ್ಟ್ ಮಾಡ್ತೀನಿ. ಆದರೆ ರಾಹುಲ್ ಗಾಂಧಿ ಭ್ರಮೆಯಲ್ಲಿದ್ದಾರೆ. ಭ್ರಮೆಯಲ್ಲಿದ್ದಂಥ ಮನುಷ್ಯ ಏನು ಹೇಳ್ತಾರೆ? ಮಮತಾ ಬೇಗಂ ಬಗ್ಗೆ ಏನು ಮಾತನಾಡಬಾರ್ದು, ಮಾತನಾಡಿದರೆ ಆತನನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿ. ಇನ್ನು ಮುಂದುವರೆದು ಇನ್ನೊಂದು ಮಾತನ್ನು ಹೇಳೋರಿದ್ದಾರೆ ಅವರು ರಾಹುಲ್ ಗಾಂಧಿ. ಏನಂತ? ಈತ ಭಾರತೀಯ ಜನತಾ ಪಕ್ಷದ ಚೇಲ ಅಂತ AdhirRanjanChowdhary ಬಗ್ಗೆ ಹೇಳಿದರೆ ಅಚ್ಚರಿ ಪಡಬೇಕಾಗಿಲ್ಲ. ಯಾವ ಪಶ್ಚಿಮ ಬಂಗಾಳದಲ್ಲಿ ಎರಡೇ ಎರಡು ಸೀಟುಗಳನ್ನ ಕಳೆದ ಬಾರಿ ಹೊಂದಿತ್ತು ಕಾಂಗ್ರೆಸ್ ಪಕ್ಷ. ಆ ಕಾಂಗ್ರೆಸ್ ಪಕ್ಷ ತನ್ನ ಅಸ್ತಿತ್ವವನ್ನು ಉಳಿಸ್ಕೋಬೇಕಾಗಿದ್ರೆ ಇದ್ದಂಥದ್ದು ಒಂದೇ ಒಂದು ಏನಂದರೆ, ಅಲ್ಲಿಯ ಮುಸಲ್ಮಾನರು ಮೂವತ್ತು ಪರ್ಸೆಂಟ್ ಏನಿದ್ದಾರೆ ಅವರ ಓಲೈಕೆಯನ್ನು ಮಾಡ್ಕೊಂಡು ರಾಜಕಾರಣ ಮಾಡೋಕ್ಕಾಯ್ತು. ರಾಜಕಾರಣ ಮಾಡೋ ಬಗ್ಗೆ ಹೇಳೋದು ನಾನು, ಸಿದ್ಧಾಂತದ ಬಗ್ಗೆ ಅಲ್ಲ. ಆದರೆ ಯಾವ ರೀತಿ ಮಮತಾ ಬೇಗಂ ಎದುರಿಗೆ ಇವರು ನತಮಸ್ತಕರಾಗಿದ್ದಾರೆ ಅಂದರೆ, ತಮ್ಮ ಪಕ್ಷ ಮುಳುಗಿದ್ರೆ ಮುಳುಗಲಿ, ಆದರೆ ತನ್ನ ಅಭ್ಯರ್ಥಿ ಅವರ ವಿರುದ್ಧ ಮಾತನಾಡಬಾರ್ದು, ತಾನು ಪ್ರಧಾನಮಂತ್ರಿ ಆಗಬೇಕಾದ್ರೆ ಇದೇ ಮಮತಾ ಬೇಗಂ ಸಹಾಯ ಮಾಡಬೇಕು. ಮಮತಾ ಬೇಗಂಗೆ ಎದುರುಗಡೆ ಯಾರಾದರೂ ವಿರೋಧಿಗಳಿದ್ರೆ ಇಬ್ಬರೇ, ಒಂದು ಕಮ್ಯುನಿಸ್ಟು, ಇನ್ನೊಂದು ಕಾಂಗ್ರೆಸ್ಸು. ಏಕೆಂದರೆ ಇವರಿಬ್ಬರೇ ಮುಸಲ್ಮಾನ ಮತಗಳ ಮೇಲೆ ಕಣ್ಣಿಟ್ಟವರು. ಭಾರತೀಯ ಜನತಾ ಪಕ್ಷ ಮೂರನೇ ಸ್ಥಾನದಲ್ಲಿದ್ದಾರೆ ಅವರು ಎದುರುಗಡೆ ಪ್ರತಿಸ್ಪರ್ಧಿಯಾಗಿ, ಅಂದರೆ ಚುನಾವಣೆಯಲ್ಲಿ ಅಲ್ಲ, ವೈರಿಯಾಗಿ ಯಾರಾದರೂ ಇವರು ಮತಗಳನ್ನು ಕಿತ್ತೋದಾಗಿದ್ದರೆ ಅದು ಮೂರನೇ ಸ್ಥಾನದಲ್ಲಿ ಭಾರತೀಯ ಜನತಾ ಪಕ್ಷ ಬರ್ತದೆ. ಒಂದು ಕಮ್ಯುನಿಸ್ಟು, ಎರಡನೇದು ಕಾಂಗ್ರೆಸ್. ಆದರೆ ಕಾಂಗ್ರೆಸ್ ಈಗ ಚಿನ್ನದ ಹರಿವಾಣದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಇನ್ನು ಇಟ್ಟುಕೊಟ್ಟಿದೆ. AdhirRanjanChowdhary ನಡೆ ಹೇಗಿರುತ್ತೆ ಮತ್ತು ಮುಂದಿನ ಸಂಚಿಕೆಗಳಲ್ಲಿ ಬೇರೆ ಬೇರೆ ವಿಷಯಗಳನ್ನು ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.